ಬಂದಾಗಿಂದ.
ಇವಾಗ ಎಲ್ಲರೂ ಹೇಳೋದು ಬಿಗ್ ಬಾಸ್ ಸ್ಕ್ರಿಪ್ಟೆಡ್. ನೀವು ಹೊರಗಿದ್ದಾಗೂ ಈ ಮಾತನ್ನ ಕೇಳಿರ್ತೀರಿ. ಇವಾಗ ನೀವು ಒಳಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ ಬಂದಿದ್ದೀರಾ, ಈಗಲೂ ನಿಮ್ಗೆ ಅನ್ಸುತ್ತಾ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಂತ?
ಹೌದು. ಹೌದು. ಇಲ್ಲ ಇಲ್ಲ, ನಾನು ಒಳಗೆ ಇರೋದ್ರಿಂದ ನಾನೇ ಹೇಳ್ತೀನಿ, ಯಾವ ಸ್ಕ್ರಿಪ್ಟೆಡ್ ಅಲ್ಲ. ಅಂದ್ರೆ ಅಲ್ಲಿ ಥೀಮ್ ಕೊಡ್ತಾರೆ.
ಹ್ಮ್
ಅಂದ್ರೆ ರಾಕ್ಷಸ ಅಂದ್ರೆ ಅವನಾಗವನೇ ರಾಕ್ಷಸ ತರ ಬಿಹೇವ್ ಮಾಡ್ಬೇಕು, ರಾಣಿ ಅಂದ್ರೆ ರಾಣಿ ತರ ನೀವಾಗ ನೀವು ಬಿಹೇವ್ ಮಾಡ್ಬೇಕು, ಸೇವಕ ಅಂದ್ರೆ ಸೇವಕ. ಅದ್ ಬಿಟ್ಟು ಸ್ಕ್ರಿಪ್ಟೆಡ್ ಎಲ್ಲ ಸುಳ್ಳು. ಈಗ ಬಿ ಬಿ ರೋಸ್ಟ್ ಅಂತ ಆಯ್ತು, ಬಿಗ್ ಬಾಸ್ ರೋಸ್ಟ್ ಅಂತ, ಅದಕ್ಕೆ ಬಿಗ್ ಬಾಸ್ ರೋಸ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ.
ಹೌದು.
ಅದರಲ್ಲಿ ಒಂದು ಪೇಪರ್ ಅಲ್ಲಿ ಓದ್ತಾರಲ್ಲ ಅಷ್ಟೇ.
ಹ್ಮ್
ಅದ್ ಯಾವ ಸ್ಕ್ರಿಪ್ಟೆಡ್ ಆಯ್ತು? ಅದೆಲ್ಲ ನಾವು ಸೆಟ್ ಮಾಡ್ಕೊಳ್ಳೋದು, ನಾವ್ ಹಿಂಗ್ ಆಕ್ಟಿಂಗ್ ಮಾಡ್ಬೇಕು, ನಾವ್ ಹಿಂಗ್ ಮಾಡ್ಬೇಕು. ನಾವು ರೆಡಿ ಆಗಾಗ ಒನ್ ಅವರ್ ಎರಡು ಅವರ್ ಟೈಮ್ ಇರುತ್ತೆ, ನಾವು ಕುತ್ಕೊಂಡು ರೆಡಿ ಮಾಡ್ಕೊಳ್ತೀವಿ ಹೊರ್ತು ಅವ್ರು ಹೇಳೋದು ಟಾಪಿಕ್ ಅಷ್ಟೇ.
ಹ್ಮ್ ಹ್ಮ್
ಈ ಗೇಮ್ ಹಿಂಗೆ ಅಂತಾರೆ, ಅದ್ರಲ್ಲಿ ನೀನ್ ಮೋಸ ಮಾಡಾರ ಗೆಲ್ಲು, ಚೀಟಿಂಗ್ ಆರ ಮಾಡೋ. ಈ ಕಾವ್ಯ ಆ ರಾಶಿಕಾದ್ರಲ್ಲಿ ಎಲ್ಲ ಎತ್ಕೊಂಡ್ಬಿಡ್ತಾಳೆ ಕೈಗೆ, ಎಲ್ಲ ರೌಂಡ್ ಉಲ್ಟಾ ಮಾಡೋದ್ರಲ್ಲಿ, ಅದೇ ಚೇರ್ ಬಾಕ್ಸ್ ಮೇಲೆ ಹೋಗೋದ್ರಲ್ಲಿ ಎತ್ಕೊಂಡ್ಬಿಡ್ತಾಳೆ.
ಹ್ಮ್ ಹಾ, ಬಾಕ್ಸ್ ಮೇಲೆ. ಹಾ. ಹ್ಮ್
ಅಲ್ಲಿ ಏನು ಬರ್ದಿಲ್ಲ, ನೀವು ಅದು ಫೋರ್ ಟ್ವೆಂಟಿ ಇರೋ ಬರೋದೆಲ್ಲ ಎತ್ಕೊಂಡ್ಬಿಡಿ, ಲಾಸ್ಟ್ ಒಂದ್ ಸೆಕೆಂಡ್ ಇದ್ದಂಗೆ ಒಂದ್ ಇಡೀ ವಿನ್ನು, ಅವ್ರ ಟ್ಯಾಲೆಂಟು.
ಸ್ಟ್ರಾಟಜಿ.
ಆ ತರ ಆ ತರ ಅಲ್ಲಿ ಏನು ಹೇಳ್ಕೊಡಲ್ಲ. ಅದಕ್ಕೆ ಧ್ರುವಂತ್ ಬಂದು ನನ್ನ ಜೊತೆ ಜಗಳಕ್ಕೆ ಮಾಡ್ತಾರೆ, ಇದು ಚೀಟಿಂಗು, ಅದ್ರಲ್ಲಿಲ್ಲ ಇದ್ರಲ್ಲಿಲ್ಲ ಅಂತ. ಲೇ ಇದೇ ತಲೆ ಸುಮ್ನೆ ಕುತ್ಕೊ ಅಂತೀನಿ ಅವ್ರಿಗೆ. ಅಂದ್ರೆ ಅವ್ರು ಏನಂದ್ರೆ ಆ ಹ್ಞೂ ನಾನು ಹೇಳಿದ್ದೆ ಸರಿ ಅಂತಾರೆ. ಆಮೇಲೆ ಕೌಂಟ್ ಎಣ್ಸೋದು ಅಷ್ಟೇ, ಟೆನ್ ನಾನು ಎಣಿಸ್ಬೇಕು, ಅವ್ರಿಗೆ ಎಣ್ಸಕ್ ಕೊಟ್ರೆ ಆಡೋರ್ಗೆ one two three four five six seven eight ten ಅನ್ಬಿಟ್ಟು ಓಡೋಗ್ಬಿಡ್ತಾರೆ.
ಹಾ.
ನಾವಾದ್ರೆ ಕರೆಕ್ಟ್ ಎಣಿಸಿ ನಾವ್ ಎಣಿಸ್ಬೇಕು. ಇವನು ಅದಕ್ಕೂ ಜಗಳ ಮಾಡ್ತಾನೆ. ಅಂದ್ರೆ ಎಲ್ಲದಕ್ಕೂ ಅತಿ ಬುದ್ಧಿವಂತ ತರ. ಆಮೇಲೆ ಆ ಏನಂತಾರೆ, ಮಿಸ್ಟರ್ ಪರ್ಫೆಕ್ಟ್, ಆದ್ರೆ ಬ್ರಾಕೆಟ್ ಅಲ್ಲಿ ತರ. ಅರ್ಥ ಆಯ್ತಾ? ತರ ಅಂದ್ರೆ ತರ, ಆ ತರ ಆಡ್ತಾನೆ.
ಹ್ಮ್ ಗೊತ್ತಾಯ್ತು.
ಅದೆಲ್ಲ ನನ್ನ ಡಮ್ಮಿ ಮಾಡೋ ತರ ಕಿರ್ಚಾಡ್ತಾನೆ, ಜಗಳ ಮಾಡ್ತಾನೆ. ಆದ್ರೂ ನನ್ನ ಏನು ತಲೆ ಕೆಡ್ಸ್ಕೊಳಲ್ಲ. ಒನ್ ಟೈಮ್ ಹೊಗಳ್ತಾನೆ ನನ್ನ, ಒನ್ ಟೈಮ್ ತೆಗಳ್ತಾನೆ, ಏನಕ್ಕೂ ತಲೆ ಕೆಡ್ಸ್ಕೊಳಲ್ಲ. ನಾನು ಇರೋದು ಹಿಂಗೆ, ನಂಬೋರ್ ನಂಬಿ, ಬಿಟ್ಟೋರ್ ಬಿಡಿ. ಏನಕ್ಕಾರ ಪ್ರೂಫ್ ಬೇಕಾದ್ರೆ ನನ್ನ ಹತ್ರ ಬನ್ನಿ, ಪ್ರೂಫ್ ಕೊಡ್ತೀನಿ. ಅದು ಸುಳ್ಳು ಅಂತ ಪ್ರೂವ್ ಮಾಡಿದವ್ರಿಗೆ ಐದೈದು ಲಕ್ಷ ಬಹುಮಾನ ಕೊಡ್ತೀನಿ. ಇಡಿ ರೈಡ್ ಆಗಿರ್ಬೋದು, ಇಡಿ ರೈಡ್ ಕೇಸ್ ಆಯ್ತು ಅಂತ ಹೇಳಿದ್ರು. ನನ್ನ ಮನೆ ತೋರಿಸಿದ್ದಾರೆ. ಇಡಿ ರೈಡ್ ಆದ್ರೆ ನನ್ನ ಕರ್ಕೊಂಡು ಹೋಗೋದು ತೋರಿಸ್ಬೇಕು, ಅಲ್ಲಿಂದ ಅವ್ರ ಆಫೀಸಿಗೆ ಕರ್ಕೊಂಡು ಹೋಗೋದು ತೋರಿಸ್ಬೇಕು, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಕೋರ್ಟಿಗೆ ಕರ್ಕೊಂಡು ಹೋಗೋದು ತೋರಿಸ್ಬೇಕು. ಅದ್ ಯಾರ ಒಬ್ರು ಒಂದು ವಿಡಿಯೋ ತೋರಿಸಿದ್ರೆ ಅವ್ರಿಗೆ ಐದು ಲಕ್ಷ ಬಹುಮಾನ ಕೊಡ್ತೀನಿ. ಬರೀ ಮನೆ ತೋರಿಸಿದ್ರು ಸಾಲ್ವ್ ಆಯ್ತು, ಹೊಟ್ಟೋದ್ರು, ಡಾಕ್ಯುಮೆಂಟ್ ಕರೆಕ್ಟ್ ಇತ್ತು, ಮುಗ್ದೋಯ್ತು. ಇವ್ರು ಜೈಲಿಗೆ ಕರ್ಕೊಂಡು ಹೋದ್ರು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು, ಹತ್ ಸಾವಿರಕ್ಕೆ ಬಾಡಿಗೆಗೆ ತರ್ತಾರೆ ಅಂದ್ರು, ಹತ್ ಸಾವಿರಕ್ಕೆ ಬಾಡಿಗೆಗೆ ತರ್ತಾರೆ ಅನ್ನೋದು ತೋರಿಸಿ ಐದ್ ಲಕ್ಷ ಬಹುಮಾನ ಕೊಡ್ತೀನಿ. ನಾನ್ ಯಾರ ಮನೆಗ್ ನಾಯಿ ಬಿಟ್ಟಿದ್ದೀನಿ ಅವ್ರಿಗೆ ಇಪ್ಪತ್ತೈದು ಸಾವಿರ ಸಂಬಳ, ಹದಿನೈದು ಸಾವಿರ ಬಾಡಿಗೆ ಕಟ್ತಾರೆ, ಹತ್ತು ಸಾವಿರದಲ್ಲಿ ಗಂಡ ಹೆಂಡತಿ ಸಂಸಾರ ಮಾಡ್ಬೇಕು. ಆ ನಾಯಿಗೆ ಊಟ ಹಾಕಕ್ಕೂ ಆಗಲ್ಲ ಅಂತ ಮನೆಗ್ ನಾಯಿ ಕೊಟ್ಟಿದ್ದೀನಿ. ಅವ್ರಿಗೆ ನಾನು ಹತ್ತು ಸಾವಿರ ಬಾಡಿಗೆ ಕೊಟ್ಟು ತರಕಾಗತ್ತಾ? ಅಷ್ಟು ಕಾಸ್ಟ್ಲಿ ನಾಯಿ ಅವ್ರು ತಗೊಳಕಾಗತ್ತಾ? ಅವ್ರ ಬಾಯಿಂದ ಹೇಳಿಸ್ತೀನಿ, ಯಾರ್ಗ್ ಹತ್ತು ಸಾವಿರ ತಗೊಂಡ್ಬರ್ತಾರೆ, ಹೆಂಗ್ ಬಿಟ್ಟಿದೀನಿ ಅಂತ ಅವ್ರ ಬಾಯಿಂದ ಹೇಳಿಸ್ತೀನಿ.